ಹಲೋ ನಮಸ್ಕಾರ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ಆರಾಮದರಿ? ಇವತ್ತು ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು, ಅದು ಮಾಡಾಕತ್ತೀನಿ. ಇದು ನೋಡ್ರಿ ಆಡುಗಳು, ಅದು ಆಡು ಅವು ಮರಿಗಳು, ಹತ್ರನ ಮರಿ ಎರಡು ಎರಡು ಮರಿ ಕೊಟ್ಟೈತಿ ಅದು. ಗೊಂಜಾಳ ಕಾಳು ಇಡೋದು, ಗೊಂಜಾಳ ಕಾಳು ಇಟ್ಟ ಈ ಕಡೆ ಎಮ್ಗಳು ಏನು ಮಾಡತ್ತಾವಂತ ನೋಡಕತ್ತಿದ್ನೆ. ಕರುಗಳ ಫಸ್ಟ್ ಕ್ಲಾಸ್ ಮೇವು ತಿಂದು ಕುಂತಿದ್ದು. ಅವನು ಅಷ್ಟು ನೋಡಿ ಎಮ್ಗಳು ಆರಾಮ್ ಕೂತಾವು, ಮೇಲೆ ಕಚ್ಕೊಂಡು ಕೂತಾವು. ಫುಲ್ ಮೇವು ತಿಂದು ಫಸ್ಟ್ ಕ್ಲಾಸ್ ಕೂತು ಬಿಟ್ಟಿತ್ತು. ಇನ್ನು ಏನ್ರಿ ಮಾಡಬೇಕು ನೆಕ್ಸ್ಟ್ ಕೆಲಸ ಅಂತ ವಿಚಾರ ಮಾಡಿದ್ನಿ. ಇವಾಗ ಆಡುಗಳು ಕಾಳು ತಿಂದ ನಂತರ ಮೇಯ್ಸಕ್ಕೆ ಬಿಡಬೇಕು ಅಂದ್ರೆ 3:30 4 ಗಂಟೆಗೆ ಅಂದು ವಿಚಾರ ಮಾಡಿದ್ನಿ. 3:30 4 ಆಗಿತ್ತು. ಬನ್ನಿ ಎಮ್ಗಳು ಎಬ್ಸ್ಕೊಡ್ದ ಶಗನ ಹಾಕಿದ್ವು. ಶಗನ ಬಳದ ಹಿಂದೆ ಸರಿಸಿನಿ, ಸನ್ಕಿಲೆ ಸನ್ಕಿಲೆ ಹಿಂದೆ ಸರಿಸಿ ಅವನ್ನ ಬಿಚ್ಕೊಂಡು ಹೊಡ್ಕೊಂಡು ಮೇಯ್ಸಕ್ಕೆ ಹೋದ್ನಿ. ಆಡುಗಳ ಮುಂದೆ ಎಮ್ಗಳ ಎಲ್ಲನೂ ಬಿಚ್ಕೊಂಡು ಮೇಯ್ಸಕ್ಕೆ ಹೊಂಟೀನಿ. ಸೊ 3:30 4 ಆಗಿತ್ತು ಸಾಯಂಕಾಲ. ಸಾಯಂಕಾಲ ಅಂದ್ರೆ ಮಧ್ಯಾಹ್ನ. ಆಡುಗಳಂತೂ ಫುಲ್ ಖುಷಿಲೇ ಕುಣ್ಕೋತ ಬರಾಕತ್ತಿದ್ದು, ಯಾಕಂದ್ರೆ ಇನ್ನೂ ಚಂಗಿ ಬಿದ್ದಿಲ್ಲ ಮರಿಗಳಿಗೆ. ಮತ್ತು ಎಮ್ಗಳನ್ನ ಮೇಯ್ಸಕ್ಕೆ ಬಿಟ್ನಿ ಅಂದ್ರೆ ಅವು ಬೆನ್ನು ಹತ್ತಿ ಬಂದ ಬಿಡ್ತಾವೆ. ಎಲ್ಲಿ ತನಕ ಹೋಗ್ತಾನೆ ಮೇಯ್ಸ್ಕೊತ ಅಲ್ಲಿ ತನಕ ಬಂದ ಬಿಡ್ತಾವೆ. ಚಲೋ ಅದಾವು ಅವು ಮನಿವ ಆಡುಗಳ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಆರಾಮ್ ಸರಿ ಮೇಯಕತ್ತಾವು. ಆ ಕಡೆ ಈ ಕಡೆ ಓಡಾಡೋದಿಲ್ಲ, ಕಾಡಂಗಿಲ್ಲ, ಏನಿಲ್ಲ. ಅದ್ರ ಜೊತೆ ಜೊತೆನ ಬೆಳಗ್ಸೋದಕ್ಕೆ ಬೆನ್ನು ಹತ್ತಿರ್ತಾವೆ. ಅದ್ರ ಜೊತೆ ಅವು ಮೇಯ್ಕೋತ ಹುಳ ಹುಪ್ಟಿ ಏನರೇ ಕಸದಾಗಿರ್ತಾವಲ್ಲ ಅವನ್ನೆಲ್ಲ ತಿನ್ಕೊಂಡು ಮಾಡ್ಕೊಂಡು ಆರಾಮದ ಅವು ಅದ್ರ ಜೊತೆ. ಒಂದು ಆಡುಗಳು ನೋಡ್ರಲ್ಲ ಎಷ್ಟು ಮಸ್ತ್ ಮೇಯಾಕತ್ತಾವು. ಒಂದಂದ್ರೆ ಹೇಳೋದು, ಈ ಎರಡು ಎಮ್ಗಳೇನಿದ್ವಲ್ಲ, ಎರಡು ಎಮ್ಗಳು ನಾನು ಕಟಕರ ಕಡೆ ತೊಗೊಂಬಂದಿದ್ನಿ ಕರ ಇದ್ದಾಗ. ಅವು ಎರಡಕ್ಕೂ ಕೂಡಿ 14,000 ರೂಪಾಯಿ ಕೊಟ್ಟಿದ್ನಿ. ಈಗ ಅವತ್ರಿಂದನ 3 ಕರ ಆಗಿದಾವೆ. ಒಂದು ದೊಡ್ಡ ಕರ ಐತೆ, ಅದು ಮನಕ್ಕಾಗೈತೆ. ಆಮೇಲೆ ಇದು ಇವು ಸಣ್ಣ 2 ಕರ ಅವತ್ರು ನಾವು ಅದು ಒಂದು ಲಾಭ. ಎಟ್ಟ ಒಂದು 5-6 ವರ್ಷ ಆಗಿರ್ಬೇಕು ತೊಗೊಂಡು ಬಂದ ಅವು ಎಮ್ಗಳ. ಮುಂದೆ ಸಾಯಂಕಾಲ ಆಗಿತ್ತು, ನನಗೂ ಬೇಸರ ಬಂದಿತ್ತು, ಅವಕ್ಕೂ ಬೇಸರ ಬಂದಿತ್ತು. ಮೇದ ಮೇದ ಕಾಲು ನೋಸಾಕತ್ತಿದ್ದು. ಹೊಡ್ಕೊಂಡು ನಡಿಯತ್ತಂದು ಹೊಡ್ಕೊಂಡು ಹೊಂಟಿದ್ನಿ. ನಮ್ಮ ನಾಯಿ ಒಂದು ಹಿಂಬಾಲೆ ಬೆನ್ನು ಹತ್ತಿತ್ತು.
ಎಲ್ಲಿ ಹೋದ್ರೂ ಅದು ಹಿಂಬಾಲಿದ್ದೇ ಇರ್ತೈತಿ. ಶಾನೆ ಭಾಳ ಐತ್ರಿ ನಾಯಿ, ಜವಾರಿ ನಾಯಿ. 8-9 ವರ್ಷ ಆಯಿತು, ಯಾರಿಗೂ ಬರೋ ಕೊಡಂಗಿಲ್ಲ, ಹೋಗೋ ಕೊಡಂಗಿಲ್ಲ ಯಾರಿಗೂ. ಹುಂಬೈತಿ ಒಂದಿಟ್ಟು. ಇವು ಸೋತ ಹೋಗಲೇ ಬ್ಯಾಡ ಅನ್ಕೋತ ಮನೆ ಹಾದಿ ಹಿಡ್ದಾವು ಎಮ್ಗಳ. ಹೊಡ್ಕೊಂಡು ಮನೆಗೆ ಹೋಗಿ ಕಟ್ಟಿ ಕಿಸಿಂದ ಏನು ಮೇವು ಏನು ಒಗಿದಿಲ್ಲ. ಈಗ ರಾತ್ರಿ 8:30 9 ಗಂಟೆಗೆ ಮೇವು ಒಗೆದು ಬಿಡೋದು. ನೋಡ್ರಿ, ಸಾಯಂಕಾಲ ಆಗೈತಿ, ಸೂರ್ಯನೂ ಮುಳುಗತ್ತಾನು. ನಾವು ಹೊಡ್ಕೊಂಡು ಹೋಗುನು. ಹೊಡ್ಕೊಂಡು ಹೋಗಿ ಕಟ್ಟಬೇಕು ಅನ್ಕೊಡ್ದ ನಮ್ಮ ಆಡ್ಮರಿ ಒಂದು ಎರಡು ಹುಂಬು ಭಾಳ ಆಗಿದಾವು. ಎಮ್ಗಳ ಮೇಲೆ ಹತ್ತಿ ನಿಂತ ದುಂಬಡಿ ಹಾಕಕತ್ತಾವು. ಅವ ಕೈಯಾಗ ಸಿಗವಲ್ ಹೋಗಿದಾವು. ಕಟ್ಬೇಕಂದ್ರೆ ಆ ಕಡೆಯಿಂದ ಈ ಕಡೆ ಜಿಗಿದು, ಈ ಕಡೆಯಿಂದ ಆ ಕಡೆ ಜಿಗಿದು ಮಾಡಕತ್ತಿದ್ದು. ಅದನ್ನ ಒಂದು ಸ್ವಲ್ಪ ನೋಡಿನಿ, ಅವನು ಕಟ್ತಾನೀಗ. ಸೊ ವಿಡಿಯೋ ಹೆಂಗೆ ಅನಿಸ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್, ದಯವಿಟ್ಟು. ಓಕೆ, ಬಾಯ್. ಸಿಗೋನು ನೆಕ್ಸ್ಟ್ ವಿಡಿಯೋದಾಗ. ಎಲ್ಲರೂ ಆರಾಮಿರ್ರಿ. Okay, bye.